ಇವತ್ತು ಮೊನ್ನೆ ತಾನೇ ನಾನು ಕೆ ಆರ್ ಎಸ್ಸಿನ ವಿಚಾರದಲ್ಲಿ ಹೇಳಿದ್ದೆ, ದಯಮಾಡಿ ನಾನು ಮಂಡ್ಯದಲ್ಲಿ ಬರ್ತೀನಿ ಅಂದರು ಬೇಡ, ನಿಮ್ಮಿಂದಲೇ ಕಳಿಸ್ಕೊಡ್ತೀನಿ ಅಂದರೆ ನಿಮ್ಮ ಟಿ ವಿಯವ್ರಿಗೂ ಸ್ವಲ್ಪ ರೆಕಾರ್ಡ್ ಮಾಡಿ ಕಳಿಸ್ಕೊಡಿ. ಓಕೆ, ಸೊ ನಿನ್ನೆಗೆ ನೂರ ಇವತ್ತಿಗೆ ನೂರ ಇಪ್ಪತ್ತೊಂದು ಅಡಿ ನೂರ ಇಪ್ಪತ್ತಡಿ ದಾಟಿದೆ, ನೂರ ಇಪ್ಪತ್ತಡಿ ಇನ್ನು ಇರ್ತಕ್ಕಂಥ ಮೂರ್ನಾಲ್ಕು ಅಡಿ. ಈಗಾಗಲೇ ಸೊ ನಲವತ್ತು ಸಾವಿರ ಐವತ್ತು ಸಾವಿರ ಕ್ಯೂಸೆಕ್ಸ್ ಬರ್ತಾ ಇದೆ. ಇವತ್ತು ಸಾಯಂಕಾಲ ಇನ್ನೊಂದು ಹತ್ತರಿಂದ ಇಪ್ಪತ್ತು ಸಾವಿರ ಜಾಸ್ತಿ ಆಗುವಂಥ ಅವಕಾಶಗಳಿವೆ. ಸೊ ನಾವು ದಿನನಿತ್ಯ ಒಂದೇ ಸಲ ಅಷ್ಟು ನೀರು ಬಿಡ್ಲಿಕ್ಕೆ ಆಗದೆ ಇರೋದ್ರಿಂದ ನಿನ್ನೆ ಐದು ಸಾವಿರ ಬಿಟ್ಟಿದ್ದಾರೆ ಒಳಗೆ, ಇವತ್ತು ಹತ್ತು ಸಾವಿರ ಬಿಟ್ಟಿದ್ದಾರೆ, ಇವತ್ತು ಸಾಯಂಕಾಲ ಇನ್ನೊಂದು ಸ್ವಲ್ಪ ಹೆಚ್ಚು ಬಿಡ್ತಾರೆ. ಸೊ ನಾವು ಒಂದು ಲಕ್ಷದವರೆಗೂ ಬಿಡಲಿಕ್ಕೆ ತೊಂದರೆ ಆಗಲ್ಲ. ಒಂದು ಲಕ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಬಿಡೋವರೆಗೂ ಅಂತ ತೊಂದರೆ ಎಚ್ಚರಿಕೆ ವಹಿಸಬೇಕು, ಬಟ್ ತುಂಬ ತೊಂದರೆ ಆಗಲ್ಲ. ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಬಿಡಕ್ಕೆ ಹೋದಾಗ ಒಂದು ಸ್ವಲ್ಪ ನಾವು ಹೆಚ್ಚಿನ ಕೇರ್ ತಗೋಬೇಕಾಗುತ್ತೆ. ಇಲ್ಲಿ ಏನಾಗುತ್ತೆ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ತೊಂಬತ್ತೇಳು ಸಾವಿರ ಬಿಟ್ಟಿದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎಂಬತ್ ಹದಿನೆಂಟು ಸಾವಿರದ ನಾನ್ನೂರ ಹತ್ತೊಂಬತ್ತು ಕ್ಯೂಸೆಕ್ಸ್ ಬಿಟ್ಟಿದ್ದಾರೆ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಎಪ್ಪತ್ಮೂರು ಸಾವಿರ, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹದಿನೈದು ಸಾವಿರ, ಒಂದು ಲಕ್ಷದ ಐವತ್ತೊಂದು ಸಾವಿರ ಹತ್ತೊಂಬತ್ತು ಇಪ್ಪತ್ತರಲ್ಲಿ. ಸೊ ನೈಂಟಿ ಒನ್ ನೈಂಟಿ ಟೂನಲ್ಲಿ ಎರಡು ಲಕ್ಷದ ಹನ್ನೊಂದು ಸಾವಿರ, ನೈ ನೈನ್ಟೀನ್ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಟೂನಲ್ಲಿ ಎರಡು ಲಕ್ಷದ ಹದಿಮೂರು ಸಾವಿರ, ಅದೇ ಹೈಯೆಸ್ಟ್ ಇಲ್ಲಿವರೆಗೂ ಬಿಟ್ಟಿರ್ತಕ್ಕಂಥ ನೈನ್ಟೀನ್ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಟೂನಲ್ಲಿ. ಈಗ ಏನಾಗಿದೆ, ನಾವು ಐಡೆಂಟಿಫೈ ಮಾಡಿ ಎಲ್ಲೆಲ್ಲಿ ತುಂಬ ಅತ್ಯಂತ ಸಮಸ್ಯೆ ಇರ್ತಕ್ಕಂಥ ಒಲ್ಲ ವಲ್ನರಬಲ್ ವಿಲೇಜ್ ಅಂತ ಹೇಳಿ ಐಡೆಂಟಿಫೈ ಮಾಡಿದ್ದೀವಿ. ಟೋಟಲಿ ತೊಂಬತ್ಮೂರು ವಿಲೇಜು ನಮ್ಮ ಕೆ ಆರ್ ಎಸ್ ಇಂದ ವಿ ಸಿ ನಾಲೆ ಹೋಗ್ತಕ್ಕಂಥ ರೀತಿಯಲ್ಲಿ ಸಮಸ್ಯೆ ಇರ್ತಕ್ಕಂಥ. ಸೊ ನೀರು ಹೆಚ್ಚು ಫ್ಲೋ ಆದಾಗ ಅದು ಶ್ರೀರಂಗಪಟ್ಟಣ ಮೂವತ್ತೆರಡು ವಿಲೇಜ್ ಇದೆ, ಸೊ ಪಾಂಡವಪುರ ಹನ್ನೆರಡು ವಿಲೇಜ್ ಇದೆ, ಮಳವಳ್ಳಿ ಇಪ್ಪತ್ತೊಂದು ವಿಲೇಜ್ ಇದೆ, ಮಳವಳ್ಳಿ ಇಪ್ಪತ್ತೊಂದು ವಿಲೇಜ್ ಇದೆ. ಸೊ ಈ ಸೊ ನಾವು ಈ ಒಂದು ವಿಲೇಜ್ಗಳಿಗೆ ಪಂಚಾಯಿತಿ ವೈಸು ಒಂದು ಕಮಿಟಿ ಮಾಡಿ ಈಗಾಗಲೇ ಪಾಂಪ್ಲೆಟ್ ಮಾಡಿ ನಾನು ನಿನ್ನೆ ಡಿ ಸಿ ಅವ್ರನ್ನ ಬೆಂಗಳೂರಿಗೆ ಕರೆಸ್ಕೊಂಡಿದ್ದೆ. ಈ ನೀರಾವರಿ ಇಲಾಖೆಯವ್ರನ್ನ, ಜಿಲ್ಲಾಧಿಕಾರಿಗಳನ್ನ, ಅಸೆಂಬ್ಲಿ ನಡೀತಾ ಇರೋದ್ರಿಂದ ನಾನು ಬರ್ಲಿಕ್ಕಾಗದೇ ಇರೋದ್ರಿಂದ ನಿನ್ನೆ ಡೆಲ್ಲಿಗೆ ಬೆಂಗಳೂರಿಗೆ ಕರೆಸಿ ಬೆಂಗಳೂರಿನಲ್ಲಿ ಒಂದು ಮೀಟಿಂಗ್ ಮಾಡಿ ಸೊ ನಿನ್ನೆ ಒಂದು ಲಾಂಛನನೂ ಬಿಡುಗಡೆ ಮಾಡಿದೆ, ಕನ್ನಡ ಸಾಹಿತ್ಯ ಸಮ್ಮೇಳನ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ. ಅದಾದಮೇಲೆ ಜಿಲ್ಲಾಧಿಕಾರಿಗಳು ಮತ್ತು ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಮಾಡಿ ಅವರಿಗೆಲ್ಲ ಇವತ್ತು ಸಿ ಇ ಒ ಅವರು ಎಸ್ ಪಿ ಮೂರು ಜನನು ಕೆ ಆರ್ ಎಸ್ ಇಂದ ವಿಸಿಟ್ ಮಾಡಬೇಕು ಅಂತ ಹೇಳಿ ಕಳಿಸಿದ್ದೀನಿ. ನನಗೆ ಒಂದು ಸ್ವಲ್ಪ ಬಂದ್ಬಿಟ್ಟು ಹೋಗ್ತಾರೆ ನೋಡ್ಲಿಕ್ಕೋಸ್ಕರ ಇದು ಮಾಡಲಿಕ್ಕೆ. ಅದಕ್ಕೆ ಎಲ್ಲ ಕಡೆ ಪೊಲೀಸ್ ಇರಬೇಕು ಅಥವಾ ಹೋಮ್ ಗಾರ್ಡ್ಸ್ ಇರಬೇಕು, ಪ್ರತಿಯೊಬ್ಬರನ್ನು ಅಲ್ಲಿ ನೇಮಕ ಮಾಡಲಿಕ್ಕೆ ಹೇಳಿದ್ದೀನಿ. ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆ ಕಂಪ್ಲೀಟ್ ಯಾವುದೇ ಒಂದು ಅನಾಹುತ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಕಂಪ್ಲೀಟು ಹೇಳಿದ್ದೀನಿ. ಮತ್ತು ಈ ಎಲ್ಲ ಕಡೆ ಪಂಚಾಯತಿಯವರಿಗೆ, ತಹಸೀಲ್ದಾರರಿಗೆ, ಇ ಒ ಅವ್ರಿಗೆ ಮತ್ತು ಪೊಲೀಸ್ನವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಇದನ್ನು ಇವತ್ತು ನಾಳೆ ಒಳಗಡೆ ನಾವು ಏನೇನು ಕೇರ್ ತಗೊಳ್ಳಕ್ಕೆ ಸಾಧ್ಯ, ಯಾವಾಗ ಬೇಕಾದ್ರೂ ನೀರು ಜಾಸ್ತಿ ಆಗ್ಬೋದು. ಬಹುಶಃ ನಾಳೆ ಸಾಯಂಕಾಲದೊತ್ತಿಗೆ ಇವತ್ತಿನ ಥರನೇ ಬಂದರೆ ಐವತ್ತರಿಂದ ಅರವತ್ತು ಸಾವಿರ ನಾವು ಹೊಳೆಗೆ ನೀರು ಬಿಡುವ, ನದಿಗೆ ನೀರು ಬಿಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ನಾವು ಒಂದೊಂದೂವರೆ ಅಡಿ ಗ್ಯಾಪ್ ಇಟ್ಕೋಬೇಕು. ಸೊ ನೂರ ಇನ್ನೂರ ನೂರ ಇಪ್ಪತ್ನಾಲ್ಕು ಅಡಿ ಅಂತ ಅಂದರೆ ನಾವು ನೂರ ಮೂವತ್ತು ಇಪ್ಪತ್ತ್ಮೂರು ಅಡಿ ಎಪ್ಪತ್ತೆರಡು ನೂರ ಇಪ್ಪತ್ತ್ಮೂರು ಕಟ್ಟೆ ನಾವು ಫಿಲಪ್ ಮಾಡಿ ಒಂದೂವರೆ ಅಡಿ ಗ್ಯಾಪ್ ಇಟ್ಕೋಬೇಕಾಗುತ್ತೆ.
ಇಪ್ಪತ್ತೆರಡು ಅಡಿ
ಸೊ ಆದರೆ ಬಹುಶಃ ನಾಳೆ ಬೆಳಗ್ಗೆ ಹೊತ್ತಿಗೆ ನಮಗೆ ನೂರ ಇಪ್ಪತ್ತೆರಡು ಹತ್ರ ಇದಾಗಿ ಇವತ್ತು ಬಿಡ್ತಾ ಇದ್ರು, ಈಗ ಒಂದ್ ದಿವಸ ನಿಲ್ಲಿಸ್ಬಿಟ್ರೆ ಅದ್ರ ಜಾಸ್ತಿ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಕಂಪ್ಲೀಟ್ ನಾವು ಸೊ ನಾಳೆಗೆ ಐವತ್ತು ಸಾವಿರ ನೀರು ಹೊರಗಡೆ ಹೋಗುವಂತ ಸನ್ನಿವೇಶ ಇದೆ. ಈಗಾಗಲೇ ಕಬರಿನಲ್ಲಿ ಅರವತ್ತು ಎಪ್ಪತ್ತು ಸಾವಿರ ಹೋಗ್ತಾ ಇದೆ. ಸೊ ಮತ್ತೆ ಇದು ಏನಾಗುತ್ತೆ, ತಮಿಳ್ನಾಡಿಗೂ ಸಂಗಮದಲ್ಲಿ ಸೊ ನಾವು ಪ್ರಕೃತಿ ನಾವು ನಿಯಂತ್ರಿಸೋಕೆ ಯಾರಿಗೂ ಶಕ್ತಿ ಇಲ್ಲ ಅನ್ನೋದು ಇದೆಲ್ಲ. ಅದರಿಂದ ಬಟ್ ನಾವು ಈಗ ನಾವೇನು ಅಚ್ಚುಕಟ್ಟಿಗೆ ಈಗ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಅಣೆಕಟ್ಟು ಮತ್ತು ವಿ ಸಿ ನಾಲೆಗೆ ಎರಡಕ್ಕೂ ಸೇರಿ ಐದು ಸಾವಿರಕ್ಕೂ ಹೆಚ್ಚು ಬಿಡ್ತಾ ಇದ್ದೀವಿ. ಸೊ ಎಲ್ಲ ಕೆರೆಗಳಿಗೆ ನೀರು ತುಂಬಿಸ್ಲಿಕ್ಕೆ ಹೇಳಿದ್ವಿ ನಾವು. ಅಚ್ಚುಕಟ್ಟು ಪ್ರದೇಶದಲ್ಲಿ ಮಳೆ ಆಗದೇ ಇರೋದ್ರಿಂದ ಸೊ ಎಲ್ಲ ಕೆರೆಗಳನ್ನ ಎಷ್ಟು ಸಾಧ್ಯನೋ ಅಷ್ಟು ಫಿಲಪ್ ಮಾಡೋಕ್ಕೆ. ಎಲ್ಲೂ ಇನ್ನೂ ಟೈಲೆಟ್ಗಳಲ್ಲಿ ಮಳವಳ್ಳಿ ಮದ್ದೂರಿನಲ್ಲಿ ಒಟ್ಲಾಕಕ್ಕೆ ಹೋಗ್ತಾ ಇಲ್ಲ. ಅವರೆಲ್ಲ ಒಟ್ಲಾಕೋದು ಈ ಮಂತ್ ಎಂಡು ಅಥವಾ ಆಗಸ್ಟ್ ಫಸ್ಟ್ ವೀಕ್. ನಾವು ಅಲ್ಲೇ ಬಿತ್ತನೆ ಬೀಜನೂ ಕೊಡ್ಲಿಕ್ಕೆ ಹೇಳಿದ್ರು ಜನ. ಸೊ ಒಟ್ಲಾಕಕ್ಕೆ ಅವ್ರು ಪ್ರತಿ ವರ್ಷದಂತೆ ಮಾಡ್ತಕ್ಕಂಥದ್ದು. ರಾಗಿ ನೆಡೋದು ಯಾವಾಗ ಅಂದರೆ ಅಕ್ಟೋಬರ್ ಮಳೆ ನಿಲ್ಬೇಕು, ಮಧ್ಯದಲ್ಲಿ ಬೇಗ ಹಾಕಿದ್ರೆ ಮಳೆಗಾಲದಲ್ಲಿ ಸಿಕ್ಕಿದ್ರೆ ರಾಗಿ ಹೋಗುತ್ತೆ ಅಂತ ಹಾಕಲ್ಲ. ಹಾಗಾಗಿ ಬಹುಶಃ ಇಲ್ಲಿ ನೀವೆಲ್ರಿಗೂ ರೈತರ ಹೆಚ್ಚಿಗೆ ನಮ್ಮ ಸೀತಾರಾಮನೇ ರೈತಲ್ವಾ, ಅವ್ರಿಗೆ ಗೊತ್ತಿರುತ್ತೆ. ಸೊ ಅದರಿಂದ ಬಹುಶಃ ನಾವು ಈಗ ಐದಾರು ಸಾವಿರ ನೀರನ್ನ ಅಣೆಕಟ್ಟು, ಈ ವಿ ಸಿ ನಾಲೆ, ಮೈಸೂರು ಭಾಗಕ್ಕೆ ಎಲ್ಲ ಕಡೆ ಕೊಟ್ಟು ಎಲ್ಲ ಅಚ್ಚುಕಟ್ಟು ಏರಿಯಾದಲ್ಲಿ ಕೆರೆ ಕಟ್ಟೆಗಳನ್ನ ತುಂಬಿಸುವಂಥ ಕೆಲಸವನ್ನ ನಮ್ಮ ಅಧಿಕಾರಿಗಳು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ. ಮತ್ತು ಈ ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸನ ನಮ್ಮ ಜಿಲ್ಲಾ ಆಡಳಿತ, ತಾಲೂಕಾಡಳಿತ ಎಲ್ಲರೂ ಸೇರ್ಕೊಂಡು ಬಹಳ ಗಮನದಲ್ಲಿರ್ತಾರೆ. ನನಗೆ ಪ್ರತಿ ಎರಡು ಗಂಟೆಗೆ ಒಂದ್ಸಾರಿ ಈ ಎಲ್ಲ ವರದಿಯನ್ನ ಕೊಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ವಿ. ಸೊ ನಾನು ಅಸೆಂಬ್ಲಿ ಇರಲಿ ಎಲ್ಲೇ ಇರಲಿ ನಾನು ಇದನ್ನ ಪೂರ್ತಿ ಮಾನಿಟರ್ ಮಾಡ್ತಾ ಇರ್ತೀವಿ. ಏನೇ ಸರ್ಕಾರದಿಂದ ಅವಶ್ಯಕತೆ ಇದ್ದು ಸೌಲಭ್ಯ ಬೇಕಿದ್ರು ತಕ್ಷಣ ಅದನ್ನ ಸೊ ಅವರಿಗೆ ಸಪೋರ್ಟ್ ಆಗಿ ನಿಲ್ಲುವಂಥ ಕೆಲಸನ ಮಾಡ್ತೀವಿ. ಹೇಮಾವತಿನಲ್ಲೂ ಆಲೆ ಎಕ್ಸಸ್ ಆಗಿ ತುಂಬಿ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಅದು ಕೆ ಆರ್ ಎಸ್ ಬರ್ತಾ ಇದೆ. ಇವತ್ತು ಸಾಯಂಕಾಲದೊಳಗೆ ಅದು ರೀಚ್ ಆಗ್ತಾ ಇದೆ. ಅದನ್ನು ಸಹ ತುಮಕೂರು, ಹಾಸನ, ಮಂಡ್ಯ ಎಲ್ಲ ಕಡೆ ಕೆರೆಗಳು ತುಂಬಿಸ್ಲಿಕ್ಕೆ ಅಲ್ಲೂ ಸಹ ಕಾಲುವೆ ಬಿಟ್ಟಿದೆ. ಸೊ ನಮ್ಮಲ್ಲಿ ಒಂದು ಜಕ್ನಳ್ಳಿ ಹತ್ರ ಒಂದು ಸ್ವಲ್ಪ ಸ್ಕಿಪ್ ಆಗಿರೋದ್ರಿಂದ ಸ್ವಲ್ಪ ಒಂದು ಎರಡು ಮೂರು ದಿವಸ ಪ್ರಾಬ್ಲಮ್ ಇದೆ. ಅದನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಅದನ್ನು ನೀರು ಬರೋ ಥರ ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ಈ ಇದು ಎಲ್ಲ ಕಡೆ ಎಚ್ಚರಿಕೆ ವಹಿಸ್ತಕ್ಕಂಥ ತೀರ್ಮಾನ ತಗೊಂಡು
ಸರ್, ಹೆಚ್ಚು ಫ್ಲೋ ಆದ್ರೆ ಯಾವ್ದಾದ್ರು ಗ್ರಾಮಗಳ
ಒಟ್ಟು ತೊಂಬತ್ತು ಎಲ್ಲ ಎಲ್ಲ ತಯಾರಿದೆ ಅಲ್ಲಿ.
ಸರ್, ಅವಕ್ಕೆ ಬದಲಿ ವ್ಯವಸ್ಥೆ ಗಂಜಿಕೆ ಅಂತ.
ಈಗ ಸದ್ಯಕ್ಕೆ ಆ ಪರಿಸ್ಥಿತಿ ದಾಟದೇ ಇರೋದ್ರಿಂದ ಒಂದು ಲಕ್ಷಕ್ಕೂ ಹೆಚ್ಚು ನೀರನ್ನ ಬಿಡುವಂತ ಪರಿಸ್ಥಿತಿ ಬಂದಾಗ ಸ್ವಲ್ಪ ನೆಕ್ಸ್ಟ್ ಸ್ಟೇಜಲ್ಲಿ ಏನು ಮಾಡಬೇಕು ಅಂತ ನಾನು
ಹೇಮಾವತಿ ಅಚ್ಚುಕಟ್ಟು ಪ್ರದೇಶದಲ್ಲಿ ನಾಲೆಗಳ ನಾಲೆ ಸಿಲ್ಟೇಷನ್ ಕೆಲಸ ಆಗಿಲ್ಲ ಸರ್. ಹೇಮಾವತಿ ಅಚ್ಚುಕಟ್ಟು ಪ್ರದೇಶದಲ್ಲಿ
ಖಂಡಿತ ಅದನ್ನ ಎಲ್ಲನೂ
ನೀರು ಬಿಡ್ತಾ ಇದೆ, ನೀರು ಬಿಡ್ತಾ ಇಲ್ಲ.
ಖಂಡಿತ.